Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಈಗ ನೋಡ್ರಿಪ್ಪ, ಅಮ್ಮ ಮತ್ತು ಆರಿಫ ರೆಡಿ ಆಗ್ಬಿಟ್ಟಾರೆ ಆಗಲಿ. ಅದಕ್ಕಂದ ಅಮ್ಮ ತವ್ರನಿಗೆ ಹೋಗಕತ್ತಾರೆ, ಅತ್ತಿ ಮತ್ತಿಗೆ ಹೋಗಕತ್ತಾರೆ. ಇವತ್ತು ಅಲ್ಲಿ ಹಣ್ಕಾಯಿ ಮಾಡಿಸ್ಕೊಂಬರ್ದೈತ್ರಿ ದ್ಯಾಮಮ್ಮಗ, ಹಾಗಾಗಿ ಹೋಗಕತ್ತಾರೆ ಅವರು. ಹೋಗಿ ಸಂಜಿಕ ಬರ್ತೀವ ಅಂತೇಳಿ ಒಂದು ಜಲ್ದಿ ರೆಡಿ ಆಗ್ಬಿಟ್ಟಾರೆ ಅವರು. ಇನ್ನು ಹೊಂಟಾರೋ ಅಥವಾ ಚಹಾ ಕುಡಿಯಾಕತ್ತಾರೋ ಗೊತ್ತಿಲ್ಲ. ಚಹಾ ಮಾಡಿಟ್ಟು ಬಂದಿದ್ದೆ ನಾನು, ದೇವ್ರ ದೀಪ ಹಚ್ಬೇಕಂತೇಳಿ ಅಂದ. ಹ್ಞೂ, ಆರಿಫ ಕುಡಿಯಾಕತ್ತಾಳ್ರಿ ಚಹಾ. ಆರಿಫ ರೆಡಿ ಆದ್ರೆ ಬಂತಂದ್ರೆ ಅದು ನಾಲ್ಕು.
ಅಲ್ವಾ?
ಹ್ಞೂ, ರೆಡಿ ಆದ್ಯಾ?
ಹಾಂ,
ಹಾಂ, ಹೋಯ್ ಬರ್ರಿ ಹೋಯ್ ಬರ್ರಿ, ಹ್ಯಾಪಿ ಜರ್ನಿ.
ನೀನು ಬಂದ್ರೆ ಚಲೋ ಹಾಕಿದ್ದಿಲ್ಲ.
ಇಲ್ಲ ತಗೋ, ಹೋಯ್ ಬರ್ರಿ ನೀವು. ಹಾಂ, ನಾಳೆ ಬರ್ತವೆ ನೀವು ಇವತ್ತು. ನಮ್ಮವು ನೀರು ಬಿಡ್ತಾರೆ ಇವತ್ತು, ಅದ್ರ ಸಲ.
ಇವತ್ತ
ಹ್ಞೂ, ಅಲ್ಲಿ ಬಂದವ ಕೆಳಗೆಲ್ಲ. ಅಮ್ಮ ಇಲ್ಲೋದ್ರ?
ಹೊರಗದ.
ಹೌದನಾ? ಹಾಂ ಹಾಂ, ರೆಡಿ ಆದ್ರೆ ಏನು ಇವತ್ತು ನಸನಿಗೆ ಎಚ್ಚರ ಆಗ್ಬಿಟ್ಟೈತೇನ್ರಿ?
ಹೇಳ್ಬೆ, ರೆಡಿ ಆಯ್ತು ನೋಡ್ಬಾ. ಹಾಂ, ಎತ್ತಗಾಗೈತಿ. ಹತ್ತಿ ಮತ್ತರ್ಗೆ ಹೋಗ್ಬೇಕಲ್ ಬೇ, ನಮ್ಮೂರು ದ್ಯಾಮಮ್ಮಗ ಹಣಕಾಯಿ ಮಾಡಿಸ್ಕೊಂಡ್ ಬರ್ಬೇಕು.
ಹ್ಞೂ ಹಾಂ ಹಾಂ, ಮಾಡ್ಸ್ಬರ್ರಿ.
ಅದ್ರ ಸಲಾಗಿ ಅಷ್ಟು ಖುಷಿ ಆಗಾಕತ್ತೈತಿ ನೋಡ. ಜಾತ್ರೆಗೆ ಹೋಗ್ಬೇಕಾಗಿತ್ತು.
ಹೌದು ಹೌದ್ರಿ.
ಹಾಂ, ಎರಡು ಮೂರು ದಿವ್ಸ ಸ್ವಸ್ತಿ ಇರ್ಬೇಕಂತ ನಮ್ಮ ಮೀನದ ವ್ಯಾಪಾರದ ಸಲಾಗಿ ಬಿಟ್ಟೇವಿ.
ಹ್ಞೂ ಹ್ಞೂ,
ಆಕೆ ಮಾಪ್ ಮಾಡೋದು. ಈಗ ಹೋಗಿ ಹಣಕಾಯಿ ಮಾಡಿಸ್ಕೊಂಡ್ ಬರ್ತಾನೆ.
ಮಾಡಿಸ್ಕೊಂಬರ್ರಿ ಮಾಡ್ಸ್ಕೊಂಡ್ ಬರ್ಬೇಕಂದ್ರೆ ಏನು ಇರ್ಬೇಕ್ರಿ?
ಹಾಂ, ಹತ್ತಿ ಹಾಂ ಬೈ ಬರ್ತೇವ, ಬರ್ತೇವಿ.
ಬರ್ತೀರದಿಲ್ರಿ? ಹಾಂ
ಆಗೊಳಗೆ ಬಂದು ಮತ್ತೆ ಹೋಗಿ ಒಂದು ಎರಡು ದಿವ್ಸ ಇದ್ದು ಬರ್ತಾನೆ.
ಹಾಂ, ಹಂಗೆ ಮಾಡೋಣ ತಗೋರಿ.
ಹಾಂ, ಆರಾಮದಿದ್ದ ತವ್ರ ಮನ್ಯಾಗ ನಾ ಎರಡು ದಿವ್ಸ ಇದ್ದು, ಹಾಂ, ಸಂತೋಷದಿದ್ದ.
ಹ್ಞೂ ಹಾಂ ರೀ. ಹಾಂ, ಹ್ಞೂ, ನಮ್ಮ ನಿನ್ನೆ ಡಿಲಿವರಿ ಆತಲ್ರಿ, ಅದೊಂದು ಕೇಳಿ ಖುಷಿ ಆತ್ರಿ.
ಅಮ್ಮಿನಾಗ ಗಂಡು ಮಗ ಆಗೈತಂತ. ಹಾಂ, ಡಿಲಿವರಿ ಆತಂತ. ಅಮ್ಮಿನಾಗ ಗಂಡು ಮಗ ಆತಂತ. ಹತ್ತಿ ಮತ್ತಗ ದ್ಯಾಮಮ್ಮ, ಉಣಕಲ್ ಬಿಬಿ ಫಾತಿಮಾ, ಸಿದ್ದಪ್ಪ ಅಜ್ಜ, ಮೈಲಾರಜ್ಜ ಎಲ್ಲಾರ ಆಕಿ ಗಂಡು ಮಗನ ಕೊಟ್ಟ ಭಾಳ ಸಾಕದ ಒಂದು ಸಂತೋಷ ಆತು. ಹಾವೇರಿ ದವಾಖಾನ್ಯಾಗ ಆತಂತ ಬನೆತನ.
ಹಾಂ, ನಿನ್ನೆ ಆಯ್ತು ರೀ.
ಅದ್ರ ಸಲುವಾಗಿ ನೋಡ್, ಲಗ್ನ ಆಗಿ ಭಾಳ ದಿವಸ ಆಗ್ಲಿಲ್ಲ, ಲಗೂನ ಅವನ ಮಗನ ತಾಯಿ ಆದ್ಲು.
ಹ್ಞೂ ರೀ,
ಆ ದೇವ್ರು ದೇವ್ರ ಆಶೀರ್ವಾದ ಇತ್ತಂದ್ರೆ ಹೆಂಗೈತ್ ನೋಡು. ಎಲ್ಲಾರ ದಯ ಐತಿ, ದೇವ್ರ ಆಶೀರ್ವಾದ ಐತಿ.
ಹೌದ್ರಿ,
ಏನ ಹಾನಮ್ಮ, ಎಲ್ಲ ನಮ್ಮ ಮಕ್ಕಳ ಮರಿಗೆ ಆರಾಮ್ ಇಡ್ಲಿ ನಮ್ಮೋನನ್ ತಾಯಿ.
ಖುಷಿ ಆತ್ರಿ. ಹ್ಞೂ ರೀ, ಹ್ಞೂ
ಎಲ್ಲಾರ್ಗಿ ಕರ್ನಾ ಇಡೀ ಕರ್ನಾಟಕ ಜನತೆಗೆ ಆರಾಮ್ ಇಡ್ಲಿ ನಮ್ಮೋನನ್ ತಾಯಿ ದ್ಯಾಮಮ್ಮ, ಬಿಬಿ ಫಾತಿಮಾ, ಸಿದ್ದಪ್ಪಜ್ಜ ಆರಾಮದಿದ್ದ ಇಡ್ಲಿ, ವಾ ಸಂತೋಷ ಇಡ್ಲಿ, ಸುಖ ಕೊಡ್ಲಿ, ಅವ್ರು ಬೇಡಿದ ಭಾಗ್ಯ ಕೊಡ್ಲಿ. ಮಕ್ಳು ಯಾರಿಗಾಗಿಲ್ಲ ಮಕ್ಳಾಗ್ಲಿ, ಅವ್ರಿಗೆ ವರ ಯಾರಿಗೆ ಬಂದಿಲ್ಲ ಬರ್ಲಿ, ಕಂಕಣ ಬಲ ಕೂಡಿ ಬರ್ಲಿ. ಎಲ್ಲಾಗ ಮದ್ವೆ ಯಾರು ಆಗೋದಾವು, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲಾಗ ಮದ್ವೆ ಆಗ್ಲಿ ಅಂತ ಬೇಡ್ಕೊಂತ ನೋಡ್ಬಾ ನಾನು.
ಹಾಂ ರೀ. ಇಲ್ಲಿ ನಾನು ದರ್ಗಾಕ್ ಬಂದೆ ರೀ, ಇನ್ನು ಇಲ್ಲೇ ನಿಂತಾರೆ ಅಮ್ಮ. ಬಂದಿಲ್ರಿ ಆಟೋ ಇನ್ನ?
ಇನ್ನೂ ಸಿಕ್ಕಿಲ್ಲ ನೋಡ್ಬೆ ಆಟೋ.
ಹಾಂ, ಬಂತು ನೋಡ್ರಲ್ಲ ಒಂದು
ಆಟೋ
ಹೊಂಟ್ರಿ ಅವ್ರು. ಬರ್ತಾ ತಗೋರಿ, ಬಂತು ನೋಡ್ರಲ್ಲಿ ಒಂದು ಮೇಲೆ ಒಂದು ಬಂತ್ರಿ, ನೋಡಿ ಹೋಗ್ರಿ.
ಹ್ಞೂ, ಮ್ಯಾಗ ಒಂದು.
ಇವಾಗ ಆಲ್ರೆಡಿ ಟೈಮ್ ಜಾಸ್ತಿನ ಆತ್ರಿ. ನಾನು ಏನು ನಾಷ್ಟಾನ ಮಾಡಿಲ್ಲ, ಚಾನೂ ಕುಡ್ದಿಲ್ರಿ. ಇನ್ನೂ ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ರಿ. ಬಿಸಿನೀರು ಕಾಸ್ಕೊಂಡಿದ್ದೆ ರೀ, ಕಾಸ್ಕೊಂಡು ಕುಡ್ದು ಚಾ ಕುಡಿದ್ರ ತಡಿ ಆಮೇಲೆ ಅಂತ ಹೇಳಂದ್ರಿ. ಇವಾಗ ಸ್ವಲ್ಪ ಅನ್ನ ಅಂದರೆ ಟೊಮೆಟೊ ಬಾತ್ ಮಾಡಿದ್ಲಲ್ರಿ ಆರಿಫರಿ, ಅದನ್ನೇ ಬಿಸಿಟ್ಟಿದ್ದೆ ರೀ ನಾನು ರಾತ್ರಿದ ಅನ್ನನ. ಈಗ ಫೋನ್ ಹಚ್ಚಿದ್ರಿ ಒಬ್ರು ಬೆಳಗಾವ್ಲಿಂತ ಒಬ್ರು ಬರಾಕತ್ತಾರ ನಮ್ಮ ಸಬ್ಸ್ಕ್ರೈಬರ್ ರೀ. ಮತ್ತು ಇವಾಗ ಅದನ್ನು ಬಂದ್ ಮಾಡ್ಬಿಡ್ತೀನಿ ಈಗ ಇಲ್ಲೇ ಬಂದ್ರಂತ್ರಿ ಅವ್ರು ಪ್ರೆಸಿಡೆಂಟ್ ಹೋಟೆಲ್ ಕಡೆ ಅದಾರಂತ್ರಿ. ಹಾಗಾಗಿ ಒಂದು ಸ್ವಲ್ಪ ಚಾ ಇಡ್ತೀನಿ ರೀ, ಅವ್ರು ನಾವು ಕೂಡ ಚಾ ಕುಡಿದು ಬಿಡ್ತೀವಿ ರೀ. ಅನ್ನ ಬಿಸಿ ಇಟ್ಟಿದ್ದೆ ರೀ ನಾನೀಗ ಅಲ್ಲಿ ಆ ಕಡೆ ರೀ, ಅದನ್ನು ಬಂದ್ ಮಾಡ್ಬಿಡನ್ರಿ. ಸ್ವಲ್ಪ ಅನ್ನ ಹಾಕಿಟ್ಟಿದ್ದೆ ರೀಪ ನಾನು, ಅದನ್ನ ಉಂಡ್ರಾತು. ಮತ್ತೇನು ಅಮ್ಮದಿದ್ರೆ ಏನರ ಮಾಡೋಕೆ ಚಲೋ ಅನ್ಸೈತ್ರಿ.
ಇವಾಗ ಏನು ಮಾಡಲ್ರಿ, ಅದೇ ಬಿಸಿ ಇಟ್ಟಿದ್ದೀರನ್ನ ಟೊಮೆಟೊ ಬಾತ್. ಹ್ಞೂ ನಾನಿಲ್ಲಿ ಚುಮ್ಮರಿ ಮಾಡ್ಬೇಕಂತಂದು ಎಲ್ಲ ರೆಡಿ ಮಾಡ್ಕೊಂಡಿದ್ದೀರಿ. ಬಂದ್ರಂತ ಅವ್ರು ಇಲ್ಲಿ ಬೀಪಂದ್ರ ಕಡೆ ಹೋಗಿ ಸ್ವಲ್ಪ ಕರ್ಕೊಂಬರ್ತೀನಿ ರೀ, ಪಾಪ ಗೊತ್ತಾಗಂಗಿಲ್ಲಲ್ರಿ. ಬಂದು ಚುಮ್ಮರಿ ಮಾಡ್ತೀನಿ. ಬಂದಾರ ನೋಡ್ರಿಪ್ಪ ನಮ್ಮ ಮೇಡಮ್, ಆರಾಮದಿರಿ?
ಹಾಂ, ಆರಾಮದೇರಿ ಬಾಬಾ.
ನೀವು ಆರಾಮದಿರಲ್ರಿ?
ನಾವು ಆರಾಮ್, ನಾವು ಆರಾಮದೇವ್ರಿ.
ಖುಷಿ ಆತ್ರಿ ನಂಗ. ನಂಗೆ ಕಮೆಂಟಿಂದ ಹೆಸರು ಕೇಳಿದ್ಮೇಲೆ ಇನ್ನೂ ಖುಷಿ ಆತ್ರಿ ನಾನು ಕರೆ ಹೇಳ್ಬೇಕಂದ್ರ. ನನಗೆ ಮೊದ್ಲು ಅಷ್ಟು ಇದಾಗ್ಲಿಲ್ರಿ ನನಗೆ, ಸುಮ್ಮನೆ ಕಮೆಂಟ್ ಹಾಕ್ತಿರ್ತಾರ ಇದು ಮಾಡ್ತೆ. ಆದ್ರೆ ನಿಮ್ಮ ಕಮೆಂಟ್ ನಾನು ನಡಕ್ ಒಂದ್ ಸ್ವಲ್ಪ ದಿನ ಮಿಸ್ ಮಾಡ್ಕೊಂಡಿದ್ದೆ. ಅಯ್ಯೋ ಯಾಕೋ ಮೇಡಮ್ ಅವರು ಇದನ್ನ ಹಾಕಿಲ್ಲ, ದುಬೈಗೆ ಹೋಗಿನಿ ಅಂತ ಹೇಳಿದ್ರು, ಮಗಳ ಕಡೆ ಹೋಗಿನಿ ಅಂತ ಹೇಳಿದ್ರು ಅಂತಂದು ಹೇಳಿ ಅನ್ಕೊಂಡಿದ್ದೆ ನಾನು. ಮತ್ತೆ ಇವಾಗ ಬಂದೈತ್ರಿ ಕಮೆಂಟ್ ಬರಾಕತ್ತಾವ್ರಿ.
ಯಾವಾಗ ನೋಡ್ತೇನ್ರಿ, ಇದ್ರಾಗ ನೋಡಾಕ ಆಗುದಿಲ್ಲ ಈಗ.
ಹಾಂ ಹ್ಞೂ ಆರಾಮಿಲ್ಲ ಅಂತ್ರಿ ಅವ್ರ ಮನೆಯವ್ರಿಗೂ, ಹಾಗಾಗಿ ಅವ್ರಿಗೂ ಒಂಥರ ಬೇಜಾರಿಲ್ಲ ತಗೋರಿ, ಆರಾಮಾಗತ್ತ, ನೀವೇನು ಟೆನ್ಷನ್ ತಗೋಕ್ ಹೋಗ್ಬೇಡ್ರಿ.
ಹಾಂ,
ಇಲ್ಲಿ ನೋಡ್ರಿ ಮಕ್ಕಳಿಗೆಲ್ಲ ದುಬೈಲಿಂದ ತೊಗೊಂಬಿದ್ವನ್ರಿ ಇವು.
ಹ್ಞೂ ರೀ.
ಹ್ಞೂ
ಇವಾಗ ಹುಡುಗರು ಹರ್ಕೊಂಡ್ ತಿಂದಾರ ಮದ್ವ್ಯಾಗ.
ಇರ್ಲಿ ಬಿಡ್ರಿ. ಇದು ಏನ್ರಿ ಇದು?
ಅವು ಅಂಜೂರ್ ಅಂತಾರ ನೋಡ್ರಿ, ಅವು ನೀರಾಗ ನೆನೆ ಹಾಕಿ ತಿಂತಾರ. ಆಸೆಪ್ಪ ಕೊಡ್ರಿ.
ಇದನ್ರಿ? ಹೌದನ್ರಿ? ಅಯ್ಯೋ ಕರೆ ದಾ ದ್ರಾಕ್ಷಿ ತಗೊಂಬಂದಾರ್ರಿ.
ಬಾವು ಕಾತ್ರಲ್ಲ ತಂದು ಏನಾಗ್ಯದಾವ ಯಾಂಬಲ್.
ಆಮೇಲೆ ಕಡೆ ಇವು ಅಕ್ರೋಟ್.
ಅವು ಅಕ್ರೂಟ್ ರೀ, ಅವು ತಿನ್ನೋವಲ್ಲ ರೀ.
ಹ್ಞೂ ಹೌದನ್ರಿ. ಹ್ಞೂ ಇವು ಖಜ್ಜೂರಿ, ಏನೇನೋ ಸ್ವೀಟು, ಮತ್ತಿದೊಂದು ಮತ್ತೆ ಬ್ಯಾಗ್.
ಸ್ವೀಟ್ ತಂದು, ಆ ಸ್ವೀಟ್ ತಂದ ಅಡ್ಡ ಉಳ್ದಿದ್ರು ಎಲ್ಲಾರಿಗೂ ಮದ್ವ್ಯಾಗ ಕೊಟ್ಟು.
ಹಾಂ ಹಾಂ ಆರಿಫಾಗ ಅರ್ಶಿಗನ್ರಿ ಅದ.
ಹಾಂ, ಇವ ಇಲ್ಲೇ ಬೆಳಗಾವ ತರ್ಸೀನಿ ರೀ ನೀನು ಒಬ್ಬರ ಕಡೆಯಿಂದ ತಗೋ.
ಅಯ್ಯೋ ಇಷ್ಟೆಲ್ಲ ರೀ, ಮತ್ತೆ ಪ್ಯಾಕೆಟು ಮತ್ತು ಅವು ರೀ, ಅವೆಲ್ಲ ಎದಕ್ಕೆ ಬೇಕಾಯ್ತು ಇಷ್ಟೆಲ್ಲ ತಿನ್ನಾಕ ತೊಗೊಂಬಂದ್ರಿ?
ಇವ ಅಮ್ಮಾಗೊಂದ ನಿಮಗೊಂದ ಇದ್ದಂತ ತಂದನ್ರಿ ನಾನು. ತಗೋರಿ, ಅಮ್ಮ ಬಂದಿಂದ ಹೇಳ್ರಿ. ಅಮ್ಮ ಇದ್ದ ಚಲೋ ಆಕಿತ್ತು.
ಹೋಗ್ಬಿಟ್ರು ಹತ್ತಿ ಮತ್ತರಿ ಹೋದ್ರಿ ಅವ್ರು. ಹೇಳಿದ್ರಲ್ರಿ ನಿನ್ನೆ ಅವರು ಆಸಿಫ್ಗನ್ರಿ.
ಇವ್ರ ಆಸಿಫ್ಗ್ರಿ. ಹ್ಞೂ,
ಬಿಚ್ ತೋರ್ಸಿದ್ರ ನಮ್ಮ ಫ್ರೆಂಡ್ಸು ಖುಷಿ ಹಾಕಿದ್ರಿ.
ನೀವ ನೋಡ್ರಿ,
ನಾನು ನೋಡ್ರಿ ನೋಡ್ತೀನಿ ಅಂತ ಬಿಡ್ರಿ, ತೋರ್ಸಿ ಮರಿತೀನಿ ರೀ.
ತೋರಿ ನೀವು.
ಹಾಂ ತೊಗೊಂಬಂದೀನಿ ರೀ. ಹ್ಞೂ ಇಲ್ಲಿ ನೋಡ್ರಿ ಆಸಿಫ್ಗ ಇದು ಜಾಕೆಟ್ ತೊಗೊಂಬಂದಾರ ಒಂದು, ಚಂದ ಐತ್ರಿ ಇದು, ದುಬೈಲಿಂದ ತೊಗೊಂಬಂದಾರ ಅಂತ ನೋಡ್ರಿ. ಇವು ಸೀರೆ ರೀ, ಅವ್ರ ಮಗನ ಮದುವೆ ಇತ್ತಂತ್ರಿ ಅವಾಗ, ಅವ್ರಿಗೆ ಫೋನಿನ ನಂಬರ ಸಿಕ್ಕಿದ್ದಿಲ್ಲಂತ್ರಿ. ಇದು ನನಗೆ ತೊಗೊಂಬಂದಾರಿ, ಇದು ನಮ್ಮಾಗ ತೊಗೊಂಬಂದಾರಿ ಸೀರೆ ರೀ. ಚೆನ್ನಾಗದವ್ರಿ ಮೇಡಮ್.
ಐತ್ರಿ ಬ್ಲೌಸ್
ಬ್ಲೌಸ್ ಐತೆ ಅಂತ ಅದ್ರಾಗ? ಹಾಂ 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 ಬ್ಲೌಸ್.
ಇರ್ಬೇಕ್ರಿ ಇದ್ರಾಗನು, ಮ್ಯಾಲೊಂದು ಹಾಕಿದನ್ರಿ ನಾ, ಅದ್ರಾಗೂ ಇರ್ಬೇಕ್ರಿ.
ಹಾಂ ಹಾಂ ಇರ್ತೈತ್ರಿ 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 ಅದ್ರ. ಹ್ಞೂ ಚಂದ ಅದಾವ್ರಿ. Thank you ರೀ ಮೇಡಮ್ಮ, ನೀವು ಬಂದು ನಮಗಂತೂ ಭಾಳ ಖುಷಿ ಆಯ್ತು. ಹ್ಞೂ ಇಲ್ಲಿ ಸ್ವಲ್ಪ ಕಾಫಿ ಮಾಡಾಕಿಟ್ಟೀನಿ ರೀ, ಚಹಾ ಕುಡಿಯಲ್ಲ ಅಂತ ನಮ್ಮ ಮೇಡಮ್ ಅವರು. ದುಬೈದಾಗ ಇದ್ಕೊಂಡು ಅವ್ರು ಕಮೆಂಟ್ ಹಾಕಿದ್ರಿ, ಮಲ್ಲವ್ವ ಪೂಜಾರ್ ಅಂತೇಳಿ ಅಂದ್ರೆ ಅವ್ರ ಹೆಸರು ರೀ. ಕಮೆಂಟ್ ಬರ್ತಿತ್ರಿ, ಒಂದು ಸ್ವಲ್ಪ ದಿನ ಮಿಸ್ ಮಾಡ್ಕೊಂಡಿದ್ದಾರೆ, ಕಮೆಂಟ್ ಬಂದಿದ್ದಿಲ್ಲ. ಅವ್ರು ಹೇಳೋದ್ರೊಳಗಂದ್ರೆ ಮತ್ತೆ ಫುಲ್ಲು ಖುಷಿ ರೀ ನನಗಂತೂ. ಹಾಂ ಆಸಿಫ ಹೆಂಗಾತ, ಚಲೋ ಆತ? ಹ್ಞೂ ಅವ್ರು ತೊಗೊಂಬಂದಾರ ನೋಡ್ರಿ ಇದನ್ನ ಆಸಿಫ್ಗೆ. ಹ್ಞೂ ತೋರ್ಸೋಗು. ಇಲ್ಲಿ ನೋಡ್ರಿ ಇವಾಗ ನಮ್ಮ ಮೇಡಮ್ ಅವರು ಸಿದ್ದಪ್ಪಜ್ಜಿ ಹೋಗಾರಂತ್ರಿ, ಹಂಗಾಗಿ ಹೂವು ಹಣ್ಣು ಅದು ಉದನ್ ಕಡ್ಡಿ ಅದೆಲ್ಲ ತೊಗೊಳಕತ್ತಾರ್ರಿ. ಈಗ ಅವ್ರಿಗೆ ಕರ್ಕೊಂಡು ಸಿದ್ದಪ್ಪಜ್ಜಿ ಗುಡಿಗೆ ಹೋಗಿ ಬರ್ತೀನಿ ರೀ.
ಅರ್ಧೈತಲ್ರಿ ಇದು.
ಇರ್ಲಿ ಬರ್ರಿ, ಅಲ್ಲಿ ಹರಿದು ಹಚ್ಚಬೇಕಲ್ರಿ, ಅವ್ರ ಹರಿದು ಕೊಟ್ಟಾರಿ. ಹ್ಞೂ ನಾಳೆನೇ ಸಿದ್ದಪ್ಪಜ್ಜನ ಜಾತ್ರೆ, ಎಲ್ಲ ಭರ್ಜರಿ ಜೋರು ನೋಡ್ರಿ. ಇಲ್ಲಿ ಸ್ಟೇಷ್ನರಿ ಸಾಮಾನ್ಯರು ಎಲ್ಲಾರು ಬರತ್ತಾರ, ಒಬ್ಬೊಬ್ರು ಒಬ್ಬೊಬ್ರು ಬಂದು ಹಾಕಾಕತ್ತಾರ ಅಂಗಡಿ ಎಲ್ಲ.
ಹ್ಞೂ
ಒಂದು ನೂರ ಮೂರು. ಬರ್ರಿ ಹೋಗಂಬರ್ರಿ. ಆ ಕಡೆಗೆಲ್ಲ ಊಟದ ವ್ಯವಸ್ಥೆ ರೀ ಅದು.
ಹ್ಞೂ
ಹ್ಞೂ ರೀ. ಇಲ್ಲಿದೈತೆ ನೋಡ್ರಿ ಮೇಡಮ್, ಬೆಳ್ಳಿ ತೇರಿತ್ರಿ ಇಲ್ಲಿ ಹೊರಗೆ, ಇಲ್ಲಿತ್ತು ಹೊರಗೆ ಹಾಕ್ಯಾರೇನ್ರಿ.
ಹಾಂ ಹಾಂ ಹ್ಞೂ
ಹಾಂ, ಇಲ್ಲಿ ಬೆಳ್ಳಿ ತೇರಿಂದ ರೀ ಇದು.
ಹ್ಞೂ ಬರ್ದಾರ.
ಹ್ಞೂ ರೀ. ಈ ಮಂಟಪ ಮಾಡ್ಯಾರ ನೋಡ್ರಿ ಇಲ್ಲಿ,
ಹ್ಞೂ
ಎಷ್ಟು ಚಂದ ಮಾಡ್ಯಾರ ನೋಡ್ರಿ. ಇದು ಯಾ ಇವಾಗ ಮಾಡ್ಯಾರ ನೋಡ್ರಿ, ಜಾತ್ರೆ ಸಂಬಂಧ ಮಾಡ್ಯಾರೇನ್ರಿ ಇದನ್ನ?
ಜಾತ್ರೆ ಸಂಬಂಧ ಹೊರಗಿನ ಹೊರ್ಗ ದರ್ಶನ ರೀ, ಹೊರಗಿನ ಮಂದಿಗೆ.
ಹಾಂ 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 ಹೌದನ್ರಿ?
ಹ್ಞೂ
ನನಗೆ ಗೊತ್ತಿಲ್ಲ ನೋಡ್ರಿ, ನಮ್ಮ ಮೇಡಮ್ ಅವ್ರು ಹೇಳಾಕತ್ತಾರ.
ಒಳಗೆ ಗದ್ಲಾಕೈತ್ಲ ನಮ್ಮ ಕಡೆ ಮಾಡಿರ್ತಾರಲ್ರಿ.
ಹಾಂ ಹಾಂ ಹೌದನ್ರಿ?
ನಮ್ಮದು ಆಯ್ತಲ್ಲ ಗುಡಿ, ಕಲ್ಮೇಶ್ವರ ಮಲ್ಲಿಕಾರ್ಜುನ.
ಹಾಂ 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 ನಿಮ್ದ ಗುಡಿ ಐತೇನ್ರಿ ಮೇಡಮ್? ಹ್ಞೂ ಬರ್ರಿ, ಉದನ್ ಕಡಿಲೇ ಹಚ್ಬೇಕ್ರಿ ಮೇಡಮ್.
ಹಾಂ, ಎರಡು ದೇವ್ರ ಪೂಜೆ ಮಾಡ್ತಾರೆ ಊರಾಗ, ಎರಡು ದೇವ್ರ ಪೂಜೆ ಮಾಡ್ತಾರ್ರಿ.
ಹ್ಞೂ ತಕೋರಿ. ನಮ್ಮೂರು ಸಿದ್ದಪ್ಪಜ್ಜನ ಗುಡಿ ನೋಡ್ರಿಪ್ಪ, ಮಠ. ಇವಾಗ ನೋಡ್ರಿ ಸಿದ್ದಪ್ಪಜ್ಜನ ಗುಡಿ ಬಂದು ಇದು ಮಾಡ್ತೀರಿ. ಕಾಯಿ ಒಡಿಸ್ಲಿಲ್ರಿ ಅವ್ರು, ಹಣ್ಣು ಹಣ್ಣು ಅಷ್ಟ ಏರ್ಸಿದ್ರಿ. ಆಮೇಲೆ ಕಡೆ ಮಾಲಿ ತೊಗೊಂಡು ಹೋಗಿ ಬಂದ್ರಿ. ಇವಾಗ ಬೀಪತ್ತಿನ ದರ್ಗಾಕ್ಕೆ ಹೋಗನ್ರಿ ಅನ್ನಕತ್ತಾರೆ ಅವ್ರು. ಅಲ್ಲಿಗೆ ಒಂದು ಸ್ವಲ್ಪ ಹೋಗಿ ಬರ್ತೀವಿ ರೀ.
ಮಾಲಿ ಹಾಕ್ಲಿಲ್ಲ.
ಹ್ಞೂ ಹ್ಞೂ ಇವಾಗ ನೋಡ್ರಿ ನಾವು ಬೀಪತ್ತಿನ ದರ್ಗಾಕ್ಕೆ ಬಂದ್ವಿ ನೋಡ್ರಿ. ಬರ್ರಿ ಮೇಡಮ್ಮ.
ಹಾಂ ಹಾಂ
ಹಾಂ, ಪ್ರೆಸಿಡೆಂಟ್ ಹೋಟೆಲ್ ಕಡೆ ಹೋಗಿ ಇಳೀರಿ, ಅಲ್ಲಿ ಚಿಗರಿ ಬಸ್ ಬರ್ತಾವ್ರಿ.
ಹೇಳ್ರಮ್ಮ.
ಹಾಂ ಹೇಳ್ತೀನಿ, ಬಂದವ್ರಿ ಮತ್ತೆ ಬಾಯ್ ರೀ.
ಹಾಂ, ಬರ್ತಾನೆ ಬರ್ತಾನೆ. ಹಾಂ, ಬಾಯ್.
ಹೋದ್ರಿ ನಮ್ಮ ಮೇಡಮ್ ಅವರು. ನಂದು ನಮಾಜಿನ ಟೈಮ್ ಆಕತ್ತಿತ್ತು ರೀ, ಮತ್ತೆ ಹಂಗೆ ಕಳಿಸಿ ಬಂದೈತಿ, ನಮಾಜ್ ಮಾಡ್ಕೊಂಡಿರಿ. ಇವಾಗ ನಮ್ಮ ಬಾಬಾರ್ ಅದೆಲ್ಲರೂ ಬಂದಾರಿ, ಚಹಾ ಮಾಡ್ತೀನಿ. ಅಮ್ಮಾರಂತಿನ್ನೂ ಬಂದಿಲ್ಲ, ಹತ್ತಿ ಮತ್ತೆ ಹೋದಾರ. ಚಹಾ ಮಾಡಿ ಇದನ್ನು ತೊಗೊಂಬಂದಾರಿ, ಟೋಸ್ಟು ಅದೆಲ್ಲ ತೊಗೊಂಬಂದಾರಿ. ಕೊಡ್ತೀನಿ ರೀ ಅವ್ರಿಗೆಲ್ಲ ಹಾಕಿರಿ. ಬ್ರೆಡ್ ಟೋಸ್ಟ್ ಅದೇನೇನೋ ಅದಾವ್ರಿ, ತಿನ್ವಲ್ರಾಕ್ರಿ, ಚಹಾ ಮಾಡ್ಕೊಡ್ತೀನಿ ರೀ. ಇವಾಗ ನಮ್ಮದು ಟೈಮ್ ಅಲ್ಲಿ ನಾಲ್ಕೂವರೆ ಆತ್ರಿ. ಅಮ್ಮ ಆರಿಫ ಬರಾಕತ್ತಾರಂತ ಊರಾಗಿಂತ ಆಗಲಿ ಸವಣೂರಾಗದಾರಂತ್ರಿ. ಇನ್ನು ಬರಾಕತ್ತಾರಂದ್ರೆ ಇನ್ನೂ ಒಂದು ತಾಸು ದೀಡ್ ತಾಸು ಲೇಟ್ ಇವ್ರು. ನಳ ಬಂದ್ರು ನಮ್ಮ ನೀರು ಬಿಟ್ಟಾರ ಇವತ್ತು. ಪಟ ಪಟ ಅಂತೇಳಿ ನೀರು ತುಂಬ್ಕೊಂಡ್ರಿ. ಭಾಂಡೆ ಅದಾವು, ಬೆಳಗ್ಗೆದ ನಾನು ಭಾಂಡೆ ತಿಕ್ಕಿಲ್ಲ ಏನಿಲ್ಲ ರೀ, ಸುಮ್ಮನೆ ಕುತ್ಕೊಂಡ್ಬಿಟ್ಟೇನಿ ರೀ ನಮ್ಮ ಮೇಡಮ್ ಅವ್ರು ಹೋಗಿದ ಮೇಲೆ. ಇವಾಗೆಲ್ಲ ಕೆಲಸ ಸುರುರಿಗೆ ನಳ ಬಂತಲ್ರಿ. ಈಗ ನೀರು ತುಂಬಿದೆ ನಾನು, ಎರಡು ಕಡೆ ನೀರು ತುಂಬಿದರೆ. ಇದು ಬಟ್ಟೆ ತೊಳೆಯೋದು. arishiya ಶಾಲೆಗೆ ಅಂತ ಬಂದರೆ ಆಕೆ ಎಲ್ಲ ಕಸ ಹೊಡೆದ್ಲು, ಬಾಗಿಲು ನೀರು ಹಾಕಿದ್ಲು. ಅಮ್ಮನಿ ದೇವ್ರ ದೀಪ ಹಚ್ಚಮ್ಮ ಅಂದ್ಲು, ಹ್ಞೂ ಅಂದೆ. ಆಕೆ ಬಟ್ಟೆ ತೊಳಿತಾ ಅಂತ್ರಿ, ತೊಳಿ ಹೋಗುವ ಅಂತ ಹೇಳಿ. ಸ್ವಲ್ಪ ಅದಾವ್ರಿ ಇವತ್ತಿನ ಅಷ್ಟ ತೊಳೆಯೋಲ್ಲ ಆಕಿ. ಆಕಿ ಶಾಲೆ ಹೋದವನ ನೀನು? ಹಾಂ ಆರಿಫಾ ಬಂದ್ರಮ್ಮ? ಹ್ಞೂ ಚಲೋ ಆತ್ ಬಿಡುವ. ಬ್ಯಾಗ್ ತೊಗೊಂಬಂದ್ರೆ ನಾನು ದೇವ್ರ ದೀಪ ಹಚ್ಚ ಬರಕ್ಕೆ ಹೋಗಿದ್ದೆ. ಏನು ನೋಡಕತ್ತೀಮ್ಮ?
ಏ ಏನೇನ ಐತಲ್ಲ
ಅಯ್ಯೋ ಸಬ್ಸ್ಕ್ರೈಬರ್ ಬಂದ್ರಮ್ಮ ಬೆಳಗಾವಿ ಅಂತ ಇವತ್ತು.
ಎಷ್ಟ್ ತಗೊಂಡ್ ತಗೊಂಬಂದಾರ ನೋಡ್ ಪಾಪ.
ಹ್ಞೂ ಜಿಲೇಬಿ, ಟೋಸ್ಟ್, ಖಾರದಾಣಿ ಅದೆಲ್ಲ ತೊಗೊಂಬಂದಾರ.
ಹ್ಮ್
ಅಕ್ರೋಟು, ದ್ರಾಕ್ಷಿ
ಹ್ಮ್
ಎಲ್ಲ ತೊಗೊಂಬಂದಾರ. ಸೀರೆ, ಆಸಿಫ್ಗೆ ಜಾಕೆಟ್.
ಚಲೋ ಬಿಡು. ಹ್ಮ್
ಹ್ಞೂ ದೇವ್ರ ಪ್ರಸಾದ ಕೊಡಕತ್ತಾರಿ. ದ್ಯಾಮಮ್ಮ ಹೋಗಿ ಬಂದದ್ರಿ.
ದ್ಯಾಮಮ್ಮನ ಪ್ರಸಾದ ಬೇವ
ದ್ಯಾಮವ್ವನ ಪ್ರಸಾದವ
ಹ್ಞೂ ನೋಡ್ರಿ, ಅಪ್ಪಾಗೆ ಎಷ್ಟು ಹಾಕಿರಿ, ಬೈಯಾಗ ಎಷ್ಟು ಹಾಕಿರಿ, ಹೆಣ್ಸೆಣ್ ಸಾಕ್ರಿಮ್ಮ.
ನೋಡುವ.
ಆಶೆಗೆ ಎಷ್ಟು ಹಾಕಿ ತೋರ್ಸಂತಾರಿ ಬಾಬಾ ರೀ.
ಹಾ
ಸುಮ್ಮನಿಲ್ವ ಬ್ಯಾಡ ತಗೋ, ಮೂರ ಹೋಯ್ತು ನಾನು.
ಮೂರು ಒಯ್ಬಾರ್ದ್ರಿ ಬಾಬಾ.
नको बाबे एकदा एकदा.
ಹಂಗ ಒಂದು ತೆಗಿತೇನವ.
ಹಾಂ, ಅಯ್ಯ ಇಲ್ಲ ರೀ, ಇನ್ನೊಂದು ಜಾಸ್ತಿನ ಹಾಕೊಂಡು ಹೋಗ್ರಿ. ಚಾ ಕುಡ್ರೆ ಚಾ ತಣ ಹಾಕೈತಿ ನೋಡ್ರಿ, ಕೊಡ್ರಿ ಅಮ್ಮಾಗ.
ತಿಮ್ಮ ಚಾಲಿ ಆಗಿ तू चाली के मग जा तीन चा
ತೊಗೊಂಡಂತ ತಗೋರಿ ಅವ್ನು.
बेस रखूंगा मैं.
तीन मजा.
ಇವ್ರ ತಂದೆ ಮಕ್ಕಳು ಕೂಡಿ ಫಿಶ್ ಟ್ಯಾಂಕ್ ತೊಳ್ಯಾಕತ್ತಾರೆ. ಮೀನಾನ ಬೆಕ್ಕಿಗೆ ಬಂತಂದ್ರ ಬುಟ್ಟೆ ಹಾಕಿರ್ ಬಿಡ, ಬೆಕ್ಕೊಂದು ಸುರಿಸ್ತಿರ್ತಾವ ಮನ್ಯಾಗ. ಹ್ಞೂ ನೋಡ್ರಿ ಎಷ್ಟು ಚಂದ ಒದ್ದಾಡಕತ್ತಾವ. ಇಟ್ ಈಟ್ ಇದ್ದು ನೋಡ್ರಿ. ನಮ್ಮ ಹಸಿಪ್ ಹಠ ಮಾಡಾಕತ್ತಿದ್ರಿ ಏಳನೇತಿದ್ದಾಗ. ನನ್ನ ಮೀ ಫಿಶ್ ಟ್ಯಾಂಕ್ ಒಂದ್ರ ಕೆರೆಗೆ ಹೊಂಟ್ಬಿಡ್ತಾರೆ ಅವ ಮೀನ ಹಿಡ್ಯಾಕ. ಮನ್ಯಾಗ ಒಂದು ತೊಗೊಂಬಂದು ಇಟ್ಟಿದ ಮೇಲೆ ಶಾಲಿಗೆ ಹೋದ ನೋಡ್ರಿ. ಎಂತಿಂತಾವ ನೋಡ್ರಿ ಅವು ಇಟೀಟ ಇದ್ದು. ಭಾಳ ಇದಾಗ್ಬಿಟ್ಟತ್ರಿ ಅದು, ಹೊಲಸು ಭಾಳ ಆಗಿತ್ರಿ ಫಿಶ್ ಟ್ಯಾಂಕ್ ನಮ್ದು. ಏ ವಾಸನೆ ಹೋಗ್ಬೇಕು ನೋಡಮ್ಮ, ಅವು ಸ್ವಲ್ಪ ಪುಡಿ ಎಲ್ಲ ಮತ್ತ.
ಹಾ.
ಹಾಂ, ಸ್ವಚ್ಛ ತೊಳಿ ನೀನ ಮತ್ತು ಮೀನ ಪಾಪ. ಏ ಬೀಳ್ತಾವ ಅರ್ಶಿಯ ಈಗ ಮೀನು ಮತ್ತೆ ನೀನು ತುಂಬ ನೀರು ಹಾಕಿದೆ ಅಂದ್ರೆ ಕೆಳಗೆ ಜಿಗಿತಾವ.
ಇದನ್ನ ಒಳಗ್ ತಗೊಂಡ್ ಹೋಗ್ತೇನೆ ತಡಿ.
ಒಳಗೆ ಹೋದ್ರೂ ನೀರು ಹಾಕ್ಬೇಡ ಮತ್ತೆ.
ಹ್ಮ್.
ಹಾಂ, ಅಷ್ಟೇ ಇರ್ಲಿ, ಜಿಗಿತಾವ ನೋಡು ಕೆಳಗೆ ಎಲ್ಲ ಬೀಳ್ತಾವ.
ಆಕಿ ಒಳಗ್ಲಿಂದ ಹೊರಗೆ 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 ನಾಟಕ ಚಾಳಿಗೆ.
ಹಾಂ ಹ್ಞೂ ಸ್ವಚ್ಛ ತೊಳಿ ಮಾನ್. ಅದ್ರ ಹಾಕ್ಬಿಡಲ್ಲ, ನೀರು ಬೀಳಾಕತ್ತಲ್ಲ ಅದ್ರ ಹಾಕ್ಬಿಡ, ಇದ್ರೊಳಗೆ ಆ ಬುಟ್ಟಿ ಒಳಗೆ ಹಾಕ್ಬಿಡ ಅವ್ನು.
ಹಾ.
ತಗದ್ ತಗದ್ ಸ್ವಚ್ಛಕ್ಕ. ಹ್ಞೂ ಇಲ್ಲಿ ನೋಡ್ರಿಪ್ಪ, ನಮ್ಮೂರು ಸಿದ್ದಪ್ಪಜ್ಜನ ಜಾತ್ರೆದು ತೇರಂತೂ ರೆಡಿ ಆಗಾಕತೈತ್ರಿ. ನಾ ಇಲ್ಲಿ ಯಾಕೆ ಬಂದಿನಪ್ಪ ಅಂತ ಹೇಳಿದ್ರೆ ಟ್ಯಾಬ್ಲೆಟ್ ತೊಗೊಳಕ್ಕೆ ಬಂದಿದ್ರಿ. ಅಮ್ಮಾಗ ವಾಮಿಂಟ್ ಆದಂಗೆ ಆಕತ್ ಬಿಟ್ಟೈತ್ರಿ, ಹೊಟ್ಟೆ ನೋವು ರೀ ಅವ್ರಿಗೆ. ಹಾಗಾಗಿ ಟ್ಯಾಬ್ಲೆಟ್ ಅವ್ರು ತೊಗೊಂಡು ಹೋದ್ರ ಅಂತ ಬಂದಿರಿ. ಇಲ್ಲಿ ರಶ್ ನೋಡ್ರಿ ಎಷ್ಟೈತಿ ಜಾತ್ರೆ ಸಂಬಂಧ ರೀ. ಹೋಗಿದ್ದೆ ನಾನು ಗುಳಿಗೆ ತೊಗೊಂಬರ್ಬೇಕು ಅಂತ ಅಂದು ಇದು ಕೊಡ್ಲಿಲ್ರಿ, ಟ್ಯಾಬ್ಲೆಟ್ ಕೊಡ್ಲಿಲ್ರಿ. ಅಲ್ಲಿ ತೋರಿಸ್ಕೊಂಬರ್ರಿ, ಇಲ್ಲ ಚೀಟಿ ತೊಗೊಂಬರ್ರಿ ಡಾಕ್ಟರ್ದು ಅಂತ ಹೇಳಿದ್ರಿ. ಹ್ಞೂ ಅಂತ ಹೇಳಂದ ವಾಪಸ್ ಬಂದೆ ನಾನು. ಮತ್ತೆ ಇವಾಗ ನಾವು ಅಂಗಡಿ ಹಚ್ತೀವಲ್ರಿ ಅಲ್ಲಿ ಮೀನದ ಅಂಗಡಿ, ಅಲ್ಲೇ ಇದ್ರಿಗೆ ಆಸ್ಪತ್ರೆ ಐತಲ್ಲ, ಅಲ್ಲೇ ಫೋನ್ ಹಚ್ಚಿದ್ರಿ ಅವ್ರಿಗೆ, ಅದಾರಂತೆ. ಹಂಗಾಗಿ ಅಮ್ಮನ ಕರ್ಕೊಂಡೋಗಿ ತೋರ್ಸ್ಕೊಂಬರ್ತೀನಿ ರೀ. ಅವ್ರಿಗೆ ವಾಮಿಂಟ್ ಕಡಿಮೆ ಆಗೋಲ್ತ್ರಿ, ಹಂಗಾಗಿ ಹೋಗನ್ರಿ ಈಗ ಆಸ್ಪತ್ರೆ. ಏನಾತಮ್ಮ,
ನಳ ಚೋಬ.
ಉಚ್ಚಾಕೈತೆ? ಹಾಂ, ಜೋರಾಗಿರ್ಬೇಕು. ಹ್ಞೂ ಇಲ್ಲಿ ನಾವು ಆಸ್ಪತ್ರೆಗೆ ಬಂದ್ರಿ. ಗದ್ದಲ ಅಂತ ಫುಲ್ಲು ಗದ್ದಲನ ಗದ್ದಲ ಆಗ್ಬಿಟ್ಟೈತ್ರಿ ಇಲ್ಲಿ ಕೆಳಗೆ. ನಾವು ಅಂಗಡಿ ಹಚ್ಚಲ್ಲಿ ಇಲ್ಲಿ ಇದ್ರಿಗೆ ಇದನ್ನ ಇದು ಗಾಡಿ ಭಾಳ ನಿಲ್ಲಿಸ್ಬಿಟ್ಟಾರಮ್ಮ. ಹ್ಞೂ ಹಗರ್ಕತ್ ಹಗರ್ಕತ್ ತೋರ್ಸ್ಕೊಂಬಂದೆ ಮಾರಿಪ್ಪ, ತೋರ್ಸ್ಕೊಂಬಂದೆ ಅಜ್ಜಿಗೆ.
ಹ್ಮ್.
ಎರಡು ಇಂಜೆಕ್ಷನ್ ಮಾಡಿದ್ರು ಪಾಪ.
ಎರಡು ಇಂಜೆಕ್ಷನ್.
ಹ್ಞೂ ಎರಡು ಇಂಜೆಕ್ಷನ್ ಮಾಡಿದ್ರು. ಏನನ್ನಕತ್ತಾನ ಸುಲ್ತಾನ?
ಇಲ್ಲ.
ಏನ ಹುಲಿ ಬಂತಪ್ಪ, ಹುಲಿ ಬಂತ ಅಲ್ಲಿಲ್ಲ. ಏನು ಮಾಡಾಕೈತ್ರಮ್ಮ?
Tomato bus.
Tomato ಬಾತ.
ಹ್ಮ್.
ಏನು ಮಾಡೋದಪ್ಪ, ಬಿಸಿ ಇಟ್ಬಿಟ್ರಿ ನಾವು ಅವನು. ಚಲೋ ಆತು, ಹೊಟ್ಟೆ ಹೊಟ್ಟೆ ಚಕ್ಡಿ. ತೆಂಗಿನಕಾಯಿ ಹಣ್ಣದು ತೊಗೊಂಬರ್ಬೇಕ್ರಿ ನಾವು. ನಾಳೆ ಪಾಲ್ಕಿ ಬರತ್ರಿ ಇಲ್ಲೇ ಸಿದ್ದಪ್ಪಜಿಂದ ನಮ್ಮ ಮನೆ ಒಳಗೆ ರೀ. ಮತ್ತು ನಾವು ಹಣಕಾಯಿ ಇಲ್ಲೇ ಮಾಡಿಸ್ಬಿಡ್ತೀವಿ ರೀ. ಹಾಗಾಗಿ ಅದು ನೋಡ್ರಿ ಎಷ್ಟು ಸಲ ಇಡ್ಬೇಕ್ರಿಪ್ಪ, ನನ್ನ ಕೈ ಕಾಲು ಹರಿಯಾಕತ್ಬಿಟ್ಟವ್ರಿ ಇವತ್ತು. ಆರಿ ಪರಿದಿದ್ರೆ ಸ್ವಲ್ಪ ಚಲೋ ಅನಿಸ್ತತ್ರಿ. ಅರ್ಶಿಯಾನು ಶಾಲೆಗೆ ಹೋಗಿದ್ಲು, ಹಾಗಾಗಿ ಇವತ್ತೆಲ್ಲ ಕೆಲಸ ನನ್ನ ಮೇಲೆ ಬಿದ್ದುಬಿಟ್ಟತ್ತೆ. ಫುಲ್ಲು ಸುಸ್ತು ರೀ ಇವತ್ತು. ಮತ್ತು ನಾಳೆ ಪಾಲ್ಕಿ ಬರತ್ತಂದ್ರೆ ತೆಂಗಿನಕಾಯಿ ಅದೆಲ್ಲ ಅಂತ ತೊಗೊಂಬಂದು ಇಡಬೇಕು. ಅಮ್ಮ ಹೋಗ್ಬರ್ ಬರುವ ಅನ್ನಕತ್ತಾರೆ. ಇಲ್ಲ ನಾಳೆ ತೊಗೊಂಬರಂತ ಬಿಡ ಅಂದ್ರೆ ಅಮ್ಮ ಬಂತು ಜಲ್ದಿ ಬಂತಂದ್ರೆ ಪಾಲ್ಕಿ ಆಗಂಗಿಲ್ಲ ರೀ. ಹಾಗಾಗಿ ಈಗ ತೊಗೊಂಬಂದು ಇಟ್ಬಿಡ್ತೀನಿ ರೀ.
ಹ್ಞೂ ನೋಡ್ರಿ, ಇಲ್ಲಿ ಬಂದೇನ್ರಿ ನಾನು. ಬಾಳೆಹಣ್ಣು, ಹೂವು, ಆಮೇಲೆ ಕಡೆ ತೆಂಗಿನಕಾಯಿ ತೊಗೊಂಡೇರಿ. ಫುಲ್ ಗದ್ದನ ಗದ್ದಲ ರೀ. ತೊಗೊಂಬಂದಿರಿ ಹಣಕಾಯಿ ಎಲ್ಲ. ಈಗ ಒಂದು ಸ್ವಲ್ಪ ಗಂಜಿ ಮಾಡಿಬಿಡ್ತೀನಿ ರೀ. ಅಮ್ಮಾಗ ಒಂದು ಆಕೈತಿ, ನನಗೊಂದು ಸ್ವಲ್ಪ ಆಕೈತಿ ರೀ. ಜೋಳ ಹಿಟ್ಟಿನ ಗಂಜಿ ಮಾಡಿದ್ನಿ ಅಂದ್ರೆ ಅವರು ಗಂಜಿ ಕುಡಿದು ಗುಳಿಗೆ ತೊಗೊಂತಾರೆ. ನಾನು ಒಂದು ಸ್ವಲ್ಪ ಗಂಜಿ ಕುಡಿದ್ಬಿಡ್ತೀನಿ ರೀ ಇವತ್ತು. ಯಾಕೆ ಸುಸ್ತಾದಂಗೆ ಆಕೈತಿ ನನಗೂ, ಊಟನ ಬೇಡ ಅನ್ಸಾಕತ್ ಬಿಟ್ಟೈತ್ರಿ. ಅದ ಇದ್ದದ್ದೆಲ್ಲ ಬಿಸಿ ಮಾಡಿದ್ದೆ ರೀ. ರಾತ್ರಿದ ಇದ್ದದ್ದ ಬಿಸಿ ಮಾಡೇನಿ ರೀ. ಅದನ್ನ ಹುಡುಗರೆಲ್ಲ ಊಟ ಮಾಡಿದ್ವು. ಊಟ ಮಾಡಿ ಈಕಿ ಬೆಳಿಗ್ಗೆ ತಲೆ ಹರ್ಕೊಂಡು ಹೋಗಿದ್ದನ್ರಿ. ಇವಾಗ ಗಂಟಾಗ್ಬಿಟ್ಟು ಅಂತ ಕೂದಲ ಈಗ ಬಾಸಿಗೆ ಆಗತ್ತಾಳ ಈಕೆ.
ಗುಂಗುರ್ ಕೂದ್ಲದಾವಲ್ಲ, ಭಾಳ ಗಂಟಾಗ್ಬಿಡ್ತಾವ.
ಗಂಟಾಕ ಹೌದು. ಎಣ್ಣೆ ಹಚ್ಕೊ ಎಣ್ಣೆ.
ಹ್ಮ್.
ಹ್ಞೂ ಗಂಜಿ ಮಾಡಿದರೆ ಸ್ವಲ್ಪ ತೆಳ್ಳಗನ ಮಾಡೀನಿ, ಹಾಲು ಹಾಕಿದೆ ರೀ ಅದ್ರೊಳಗೆ. ಇಂಥದ್ದು ಸ್ವಲ್ಪ ಕುಡಿದ್ರೆ ಸ್ವಲ್ಪ ಸಮಾಧಾನ ಅನ್ಸೈತ್ರಿ. ಹಾಗಾಗಿ ಅಮ್ಮಗನ್ ತಾಟ್ನೊಳಗೆ ಹಾಕಿ ಆರಿಟ್ಟೀನಿ ರೀ. ಕುಡಿದ್ರಂದ್ರೆ ಸ್ವಲ್ಪ ಕಾಲ್ದೊಳಿನ ತೆಗಿತೀನಿ ರೀ ಅವ್ರಿಗೆ. ಕಾಲ್ದೊಳಿನೂ ಆಗಿದ್ರು ಹಂಗಾಗಿರೋದು ಅದು, ಹಾಗಾಗಿ ಕಾಲ್ದೊಳಿ ತೆಗ್ದೀನಿ ಅಂತ ಏನು ರೀ ಹ್ಞೂ ಅಂತ ಹೇಳ್ಯಾರಿ. ಇವತ್ತು ನೋಡ್ರಿ ರಿತುಪರ್ಣ ಅನ್ನೋರ್ದು ಅಂದರೆ ವಿಭೂತಿ ಮಠ ಅವ್ರ ಅಡ್ರೆಸ್, ಅವ್ರದ್ದು ಬರ್ತಡೇ ಐತ್ರಿ ನಾಳೆ ರೀ. ಅವ್ರಿಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ, ಅವ್ರು ನೂರು ಕಾಲ ಚೆನ್ನಾಗಿರಲಿ ಅಂತ ಅಂದು ನಾನು ದೇವರಲ್ಲಿ ಬೇಡ್ಕೊತೀನಿ ರೀ. ಮತ್ತು ನಮ್ಮ ವೃಂದಾ ಜೋಶಿ ಮೇಡಮ್ ಅವ್ರ ಮಗಳದೂ ಬರ್ತಡೇ ಐತೆ ಅಂತ್ರಿ. ಅವ್ರಿಗೂ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ರೀ. ಅವರು ನೂರು ಕಾಲ ಚೆನ್ನಾಗಿರಲಿ ಅಂತ ಅಂದು ದೇವರಲ್ಲಿ ಬೇಡ್ಕೊತೀವಿ ರೀ. ಮತ್ತು ಅಜ್ಜಿ ಕಡೆಯಿಂದ ಆಶೀರ್ವಾದ ಮಾಡಿಸ್ರಿ ಅಂತ ಅಂತ ಹೇಳಿದ್ರಿ. ಇವತ್ತು ಅಜ್ಜಿಗೆ ಹುಷಾರಿಲ್ರಿ, ಹಾಗಾಗಿ ನಾನು ಆಶೀರ್ವಾದ ಮಾಡ್ಸೋಕ್ಕಾಗಲಿಲ್ಲ ರೀ. ಮತ್ತು ಶಿವಗಂಗಾ ಅನ್ನೋರು ನಮಗೆ ಕಮೆಂಟ್ ಮಾಡ್ಯಾರಿ, ಮೆಂತ್ಯ ಸೊಪ್ಪು ನಮ್ಮ ಮನೆಯವ್ರು ಭಾಳ ತೊಗೊಂಬಂದ್ಬಿಟ್ಟಾರಲ್ರಿ, ಅದನ್ನೆಲ್ಲ ಸೋಸ್ಬಿಟ್ಟು ಆಮೇಲೆ ಕಡೆ ಒಣಗಿಸಿ ಇಡ್ರಿ, ಅದು ಕಸ್ತೂರಿ ಮೆಂತ್ಯ ಆಗುತ್ತಾ ಅಂತ ಹೇಳ್ಯಾರಿ. ಒಳ್ಳೆ ಟಿಪ್ಸ್ ಹೇಳ್ಕೊಟ್ಟಾರ್ರಿ. ಅದನ್ನು ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊಳಕತ್ತೀನಿ. ಯಾಕಂದರೆ ಇವಾಗೆಲ್ಲ ಸಸ್ತಾ ಐತಲ್ರಿ ಮೆಂತ್ಯ ಸೊಪ್ಪು, ಹಾಗಾಗಿ ಒಣಗಿಸಿಟ್ರೆ ಆಗ್ಬೋದಲ್ರಿ. ನಾವು ಏನು ಇವತ್ತು ಸೋಸಾಕನ ಆಗಲಿಲ್ಲ ರೀ. ಇವತ್ತು ಬೆಳಗಾವಿಂದ ನಮ್ಮ ಮೇಡಮ್ ಅವರು ಬಂದ್ರಲ್ರಿ, ಅವ್ರ ಜೋಡಿನ ಮಧ್ಯಾಹ್ನವರೆಗೂ ನಂದು ಟೈಮ್ ಸ್ಪೆಂಡ್ ಆಗ್ಬಿಡ್ತ್ರಿ. ಹಾಗಾಗಿ ಮತ್ತೆ ನಳ ಬಂದ್ಬಿಟ್ಟು ರೀ. ಮತ್ತು ಹಾಗಾಗಿ ನನಗೆ ಅದನ್ನು ಸೋಸೋಕ್ಕಾಗಲಿಲ್ಲ, ಒಣಗಿಸೋಕ್ಕಾಗಲಿಲ್ಲ ರೀ. ಮಾಡ್ತೀನಿ ರೀ ನಾಳೆ. ಯಾಕಂತ ಹೇಳಿದ್ರೆ ಜಾಸ್ತಿ ಅದಾವ್ರಿ ಮೆಂತ್ಯ ಸೊಪ್ಪಿನ ಸೀಡು ಮೊದ್ಲು ತೊಗೊಂಬಂದು ಅದಾವು, ನಿನ್ನೆ ಇವ್ರು ತೊಗೊಂಬಂದಿದ್ದು ಅದಾವೆ ರೀ. ಅವ್ನು ಸೋಸಿ ಒಣಗಿಸಿ ಇಟ್ಬಿಟ್ನೆ ಅಂದ್ರೆ ಕಸ್ತೂರಿ ಮೆಂತ್ಯ ಆಗ್ಬಿಡೈತ್ರಿ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.